ಶ್ರಾವಣವು ಹಬ್ಬಗಳ ಮಾಸವಾಗಿದೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಬರುವ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲೆಡೆ ಸಂಭ್ರಮದಿಂದ ಬರಮಾಡಿಕೊಳ್ಳಲಾಯಿತು. ಮಹಿಳೆಯರು ಶ್ರದ್ಧಾಭಕ್ತಿಯಿಂದ ವರಮಹಾಲಕ್ಷ್ಮಿ ವ್ರತ ಆಚರಿಸಿದರು. ಮಡಿಕೇರಿಯ ಶ್ರೀ ಮುತ್ತಪ್ಪ ದೇವಾಲಯದಲ್ಲಿರುವ ಭಗವತಿ ದೇವರ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ವಿಶೇಷ ಪೂಜೆ ನಡೆಯಿತು. ಇದಕ್ಕೂ ಮುನ್ನ ಮಹಿಳೆಯರು ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಬಳಿಕ ದೇವರನ್ನು ಪೂಜಿಸಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು.
ಶ್ರೀ ವೆಂಕಟೇಶ ಆನಂದಂ ಪರಮಾನಂದಂ ಅದುವೇ ಶ್ರೀ ಭಜ ಗೋವಿಂದಂ. ಕ್ಷೀರಾಬ್ಧಿಶಯನ ವೇದಾಂತ ರೂಪ ಕ್ಷೀರಾಬ್ಧಿಶಯನ ಶರಣಾದೆ ನಾನು ನಿನ್ನ ಪಾದಕ್ಕೆ. ಸಿದ್ಧಿಗಳನ್ನು ಕರುಣಿಸುವ ದೇವ ಸಾಮವೇದವನ್ನು ಪಾಡಿ.
ವರಮಹಾಲಕ್ಷ್ಮಿಯ ಒಂದು ಪೂಜಾ ಕಾರ್ಯವನ್ನು ಇವತ್ತು ನಾವು ಈ ಕ್ಷೇತ್ರದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸ್ಕೊಂಡು ಬಂದಿದ್ದೇವೆ. ಪ್ರತಿ ವರ್ಷವೂ ಕೂಡ ನಾವು ಈ ವರಮಹಾಲಕ್ಷ್ಮಿಯನ್ನು ಈ ಕ್ಷೇತ್ರದಲ್ಲಿ ಕನ್ನಡಿ ಬಿಂಬದಲ್ಲಿ ಪ್ರತಿಷ್ಠಿಸಲಾಗಿರ್ತಕ್ಕಂಥ ದೇವಿಯನ್ನು, ನಮ್ಮ ಪ್ರಶ್ನೆಯಲ್ಲಿ ಬಂದ ಹಾಗೆ ನಮ್ಮಲ್ಲಿ ಕನ್ನಡಿ ಬಿಂಬದಲ್ಲಿ ಪ್ರತಿಷ್ಠಿಸಲಾಗಿರ್ತಕ್ಕಂಥ ದೇವಿಯನ್ನು ಸರಸ್ವತಿ ಅಂತಲೂ ಕರಿಬೋದು, ಲಕ್ಷ್ಮೀನೂ ಕರಿಬೋದು, ದುರ್ಗೆ ಅಂತಲೂ ಕರಿಬೋದು, ಪಾರ್ವತಿನೂ ಕರಿಬೋದು. ಹಾಗೆ ಇವತ್ತು ಲಕ್ಷ್ಮೀ ರೂಪದಲ್ಲಿ ನಾವು ಇವತ್ತು ಪ್ರಾರ್ಥನೆಯನ್ನು ಪೂಜೆಯನ್ನು ಮಾಡಿದ್ದೇವೆ. ಇವತ್ತು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಮಾಡುವಂಥ ಈ ಒಂದು ವರಲಕ್ಷ್ಮಿ ಪೂಜೆ ಅತ್ಯಂತ ಶ್ರೇಷ್ಠ ಮತ್ತು ಇವತ್ತು ಅಷ್ಟೈಶ್ವರ್ಯಗಳನ್ನು ಮತ್ತು ಅಷ್ಟ ಲಕ್ಷ್ಮಿಯರ ಫಲವನ್ನು ಕೊಡುತ್ತೆ ಅಂತ ಹೇಳ್ತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಅದೇ ರೀತಿ ಇವತ್ತು ನಾವು ಭಕ್ತಿಯಾನುಸಾರ ನಾವು ಶ್ರದ್ಧೆಯಿಂದ ಈ ಒಂದು ಪೂಜಾ ಕಾರ್ಯಗಳನ್ನು ಮಾಡಿದ್ದೇವೆ. ಬಂದಿರತಕ್ಕಂಥ ಮಹಿಳೆಯರು ಕೂಡ ಮಡಿಲು ತುಂಬಿಸುವುದು, ಮುತ್ತೈದೆಯರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಒಂದು ಕಾರ್ಯಗಳನ್ನು ಪೂಜೆಗಳನ್ನು ಕೂಡ ಮಾಡಿದ್ದಾರೆ. ಎಲ್ಲರಿಗೂ, ನಾಡಿನ ಸಮಸ್ತರಿಗೂ ಕೂಡ ದೇವರು ಅನುಗ್ರಹಿಸಲಿ ಅಂತ ಹೇಳ್ತಕ್ಕಂಥ ನಾನು ಈ ಸಂದರ್ಭ ಹೇಳಲಿಕ್ಕೆ.
ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಮೂಲ ನಕ್ಷತ್ರದ ದಿವಸ ಈ ವರಮಹಾಲಕ್ಷ್ಮಿಯನ್ನು ನಾವು ಆಚರಿಸ್ತೇವೆ.
ಎಲ್ಲ 4 ವಾರನೂ ಆಚರಿಸ್ಬೋದು. ಯಾಕೆಂದರೆ ಆಗದೇ ಇದ್ದವರು ಈ 4ನೇ ವಾರ ಸಹ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾರೆ. ಈ ದೇವಿಯು ಕ್ಷಿಪ್ರ ಫಲವನ್ನು ಕೊಡ್ತಾಳೆ. ನಾವು ಏನೇ ಬೇಡ್ಕೊಂಡು ಬೇಗದಲ್ಲಿ ನಮಗೆ ಅನುಗ್ರಹ ಸಿಗುತ್ತೆ. ಮತ್ತು ಇದೊಂದು ನಂಬಿಕೆ ಇದೆ, ಕನಸಲ್ಲಿ ಬಂದು ದೇವಿ ನಮಗೆ ಆಶೀರ್ವಾದ ಮಾಡ್ತಾಳಂತೆ. ಈ ಪೂಜೆಯಲ್ಲಿ ಎಲ್ಲರಿಗೂ ಪಾಲ್ಗೊಳ್ಳುವಂಥ ಯೋಗ ಇರೋದಿಲ್ಲ. ಯೋಗ ಇರೋದು ಕೆಲವರಿಗೆ ಮಾತ್ರ, ಅವ್ರು ಮಾತ್ರ ಈ ಪೂಜೆಯಲ್ಲಿ ಪಾಲ್ಗೊಳ್ಳೋಕ್ಕಾಗುತ್ತೆ. ಹಾಗಾಗಿ ಈ ದೇವಸ್ಥಾನದ ವತಿಯಿಂದ ನಾವೆಲ್ಲ ಕಾರ್ಯಕ್ರಮನ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಎಲ್ಲವನ್ನು ಮಾಡಿದ್ದೇವೆ.
ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯನ್ನು ಮೆಚ್ಚಿಸಲು ವ್ರತವನ್ನು ಆಚರಿಸಲಾಗುತ್ತದೆ. ವಿಶೇಷವಾಗಿ ಈ ವ್ರತವನ್ನು ಸುಮಂಗಲಿಯರು ಆಚರಿಸ್ತಾರೆ. ವ್ರತ ಮಾಡೋದ್ರಿಂದ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಬಹುದು. ಜೊತೆಗೆ ಸಂಪತ್ತು, ಕೀರ್ತಿ, ಸಂತಾನ, ಸಂತೋಷ ಎಲ್ಲವನ್ನೂ ಪಡೆಯುತ್ತಾರೆಂಬ ನಂಬಿಕೆ ಇದೆ.